ನಮಸ್ತೆ, welcome to my YouTube yoga channel. ಇವತ್ತು ನಾನು ನನ್ನ ಅಮ್ಮನ ಜೊತೆ ಬರ್ತಾ ಇದ್ದೀನಿ ಮಾವಿನಕಾಯಿ ರೆಸಿಪಿ, ಮಾವಿನಕಾಯಿ ಉಪ್ಪಿನಕಾಯಿ ರೆಸಿಪಿ ಜೊತೆ. ಹೌದು, ಸೊ ಹೌದು, ನಾನು ಏನು ಪ್ಲ್ಯಾನ್ ಮಾಡ್ಕೋತೀನಿ ಅಂದರೆ ನೀಟಾಗಿ ಹೊರಡ್ಬಿಟ್ಟು ಇವತ್ತು ನಿಮ್ಮ ಮುಂದೆ ಬರುವ ಅಂತ ಅನ್ಕೋತೀನಿ. ಆದರೆ ನನ್ನ ಮಗಳು ಎದ್ ಎದ್ಲು, ಈಗ ಮಲ್ಕೊಂಡಿದ್ಲು, ಎದ್ಲು. ಐದು ನಿಮಿಷಕ್ಕೊಂದ್ಸತಿ ಹೇಳ್ತಾಳೆ. ಈಗ ನನ್ನನ್ನು ಎದ್ಬಿಟ್ಟು ನೋಡ್ತಾ ಇದ್ದಾಳೆ, ನಿಮಗೆ ತೋರಿಸ್ತೀನಿ ರೀ. ಅಬ್ಬೋ, hi, hello hello cutie pie ದದಿ. ನೋಡಿ, ನನ್ನ ನೋಡ್ತಾ ಇದ್ದಾಳೆ, ವೇಟ್ ಮಾಡ್ತಾ ಇದ್ದಾಳೆ. ಸೊ ಇಂಥ ಸಿಚುವೇಶನಲ್ಲಿ ನಾನು ಹೊರಡಿ ರೆಡಿಯಾಗಿ ಯೂಟ್ಯೂಬ್ಗೆ ಯೂಟ್ಯೂಬಿಗೆಗೋಸ್ಕರ ಕುಕ್ಕಿಂಗ್ ಮಾಡ್ತಾ ಇದ್ದರೆ ಹೇಗೆ ಅಲ್ವಾ? ಸೊ ಸಾಧ್ಯ ಇಲ್ಲ, ಅದು ಕನಸಿನ ಕನಸಿನ ಮಾತು. ಸೊ ನೀವು ನನ್ನ ಹೇರ್ ನೋಡಿ, ಮೆಸ್ಸಿಯಾಗಿದೆ, don't mind. So ಕೂದಲು ಬಾಚೋಕ್ಕೆ, ಬಟ್ ಹೊರಡೋಕ್ಕೆ ಅದಕ್ಕೆ ಸಪ್ರೇಟ್ ಟೈಮ್ ಇಟ್ಕೋಬೇಕು, ಬಟ್ ಆಗಲ್ಲ. ಸೊ ಯಾರೆಲ್ಲ ಯಾರಿಗೆಲ್ಲ ಸಣ್ಣ ಸಣ್ಣ ಮಗು ಇದೆ ಅವರಿಗೆಲ್ಲ ಅರ್ಥ ಆಗುತ್ತೆ ಇತ್ತು ನನ್ನ ಸಿಚುವೇಶನ್ ಯಾವ ರೀತಿ ಇರುತ್ತಂತ. ಸ್ಟ್ರೆಸ್ಸು, ಪ್ರೆಷರು, ಸಿಟ್ಟು, ಆ್ಯನ್ಸೈಟಿ ಎಲ್ಲ ಇರುತ್ತೆ. ಕೂದಲು ಬಾಚೋಕ್ಕೆ ಟೈಮ್ ಇರಲ್ಲ, ಸ್ಕಿನ್ನಲ್ಲೆಲ್ಲ ಫುಲ್ ರ್ಯಾಶು. ಎಷ್ಟು ಚೆನ್ನಾಗಿತ್ತು ಡೆಲಿವರಿ ಆಗೋದಕ್ಕಿಂತ ಮುಂಚೆ, ನೋಡಿ ಈಗ ಯಾವ ರೀತಿ ಆಗಿದೆ ಅಂದರೆ ಫುಲ್ಲು ರ್ಯಾಷಸ್, ಫಿಗರ್ ಔಟ್ ಆಗಿದೆ, ವರ್ಕೌಟ್ ಮಾಡೋಕ್ಕೆ ಟೈಮ್ ಸಿಗಲ್ಲ. ಈ ಥರ ಎಲ್ಲ ಸಿಚುವೇಶನಲ್ಲಿ ನಾನು ವ್ಲಾಗ್ ಮಾಡೋಕ್ಕೆ ಹೊರಟಿದ್ದೀನಿ. ನಿಮ್ಮ ಸಪೋರ್ಟಿನ ಅಗತ್ಯ ನನಗೆ ತುಂಬ ಇದೆ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ. ಈ ಹಳ್ಳಿ ಲೈಫ್ ಎಷ್ಟು ಚೆನ್ನಾಗಿರುತ್ತಲ್ಲ, ಪೀಸ್ಫುಲ್, ಕಾಮ್ ವೆದರ್, ಶುದ್ಧ ಗಾಳಿ, ಶುದ್ಧ ನೀರು ಎಲ್ಲ. ನೋಡಿ ನವಿಲುಗಳು ಎಷ್ಟು ಇದೆ ಗೊತ್ತಾ, ಅಮೇಝಿಂಗ್ ಆಗಿರುತ್ತೆ ಅದು. ಮಳೆ ಬರಬೇಕಾದ್ರೆ ಅಥವಾ ಮಳೆ ನಿಂತಾದ್ಮೇಲೆ ನೋಡಿ ಈ ಥರ ಎಲ್ಲ ನೋಡ್ತಾ ಇದ್ದರೆ ಸ್ವರ್ಗ ಸುಖ. ನನಗಂತೂ ಈ ಹಳ್ಳಿ ಜೀವನ ಅಂದರೆ ತುಂಬ ಇಷ್ಟ. ನಾವಿರೋದು mangalore ಲ್ಲಿ ರೆಂಟೆಡ್ ಹೌಸಲ್ಲಿ. ನನಗೆ ಈ ಥರ ಆಗಾಗ ಅಜ್ಜಿ ಮನೆಗೆ ಅಥವಾ ಆಂಟಿ ಮನೆಗೆಲ್ಲ ಹೋಗೋದಂದರೆ ತುಂಬ ಇಷ್ಟ. ನನಗೆ ಅಲ್ಲೇ ಇರ್ಬೋ ಇರೋಣ ಅಂತ ಅನಿಸುತ್ತೆ, ಅಷ್ಟು ನನಗೆ ಇಷ್ಟ ಈ ಥರ. ಈಗ ಎಲ್ಲ ಕೆಲವರಿಗೆ ಸಿಟಿ ಲೈಫ್ ಇಷ್ಟ ಆಗುತ್ತಪ್ಪ, ಈ ಥರ ಹಳ್ಳಿಯಲ್ಲಿ ಬಂದು ನಿಲ್ಲೋದೆಲ್ಲ ಇಷ್ಟನೇ ಪಡಲ್ಲ. ನಾವು ಸ್ಯಾಟರ್ಡೆ ಆಂಟಿ ಮನೆಗೆ ಹೋಗಿದ್ವಿ. ನೋಡಿ, ಇದು ಓಲ್ಡ್ ಹೌಸು, ಬಟ್ ಇದನ್ನು ರಿನೋವೇಷನ್ ಎಲ್ಲ ಮಾಡಿ ಚೂರು ಚೂರು ಈ ಥರ ಮಾಡಿದ್ದಾರೆ. ಅಲ್ಲಿ ರೆಡ್ ಸ್ಯಾರಿಯಲ್ಲಿರೋದು ನನ್ನ ಆಂಟಿ, ಮತ್ತು ಈ ಕಡೆ ಇರೋರು ಅವರ ಆಂಟಿ ಗಂಡ. ಸೊ ಅಲ್ಲಿಂದ ಬಂದು ಮನೆಗೆ ಬಂದು ಅಮ್ಮ ಹೇಳಿದರು ಉಪ್ಪಿನಕಾಯಿ ಹಾಕ್ತೀನಿ ಅಂತ. ಆ್ಯಕ್ಚುಲಿ ನನ್ನ ತಂಗಿ ನನಗೆ ನೀರಲ್ಲಿ ಹಾಕಿರೋ ಉಪ್ಪಿನಕಾಯಿ ಕೊಟ್ಟಿದ್ಲು. ಸೊ ಅದನ್ನು ನಾವು ತಂದಿದ್ವಿ. ಸೊ ಅಮ್ಮ ಹೇಳಿದರು ಉಪ್ಪಿನಕಾಯಿ ಹಾಕ್ತೀನಿ ನಾನು, ಅದಕ್ಕೆ ಮಸಾಲ ರುಬ್ಬಿ ಹಾಕ್ತೀನಿ ಅಂತ. ಸೊ ಅದರ ಪ್ರಿಪ್ರೇಷನ್ ಆ ಕಡೆ ಆಗ್ತಾ ಇದೆ. ಈ ಕಡೆ ಜಾಮೂನ್ ನೇರಳೆ ಹಣ್ಣು ತಿಂತಾ ಇದ್ದೀನಿ, ತುಂಬ ಒಳ್ಳೆಯದಂತೆ. ಅದರಲ್ಲೂ ಡಯಾಬಿಟಿಸ್ ಪೇಷ ಪೇಷನ್ಸಿಗೆಲ್ಲ ತುಂಬ ಒಳ್ಳೆಯದಂತೆ ಈ ನೇರಳೆ ಹಣ್ಣು. ಮೊದಲೆಲ್ಲ ನಮಗೆ ಅಲ್ಲಲ್ಲಿ ಸಿಗ್ತಾಯಿತ್ತು ತಿನ್ನೋಕ್ಕೆ, ಮನೆಯಲ್ಲಿ ತೋಟದಲ್ಲೆಲ್ಲ. ಈಗ ಎಲ್ಲ ಅಂಗಡಿಯಿಂದ ತಂದು ತಿನ್ನಬೇಕಷ್ಟೇ. ನೋಡಿ, ನಾನು ತೋರಿಸ್ತೀನಿ ಉಪ್ಪಿನಕಾಯಿ ಹಾಕಿರೋದು.
ಇದು ನನ್ನ ತಂಗಿ ಮನೆಯಿಂದ ತಂದಿರೋದು, ಎರಡು ಕೆ ಜಿ ಆಗುವಷ್ಟು ಅವಳು ಕೊಟ್ಟಿದ್ದಾಳೆ.
ಉಪ್ಪಲ್ಲಿ ಹಾಕಿರೋ ಉಪ್ಪಿನಕಾಯಿ ಇದು. ಈ ಥರ ಉಪ್ಪಲ್ಲಿ ಹಾಕಿಟ್ಟಿದ್ರು ಮಾವಿನಕಾಯಿ, ಉಪ್ಪಲ್ಲಿ ಹಾಕಿರೋ ಮಾವಿನಕಾಯಿ. ಸೊ ಏನು ಮಾಡಿದ್ದಾರೆ ಅಂದರೆ ಅಮ್ಮ ಇದನ್ನು ಇದರ ನೀರನ್ನು ತೆಗೆದು ನಿನ್ನೆ ರಾತ್ರಿ ಕುದಿಸಿ ಇಟ್ಟಿದ್ದಾರೆ. ನೋಡಿ, ತೋರಿಸ್ತೀನಿ ನೋಡಿ. ಅದರ ನೀರು ಇರುತ್ತಲ್ಲ, ಅದನ್ನು ಈ ಥರ ತೆಗೆದ್ಬಿಟ್ಟು ಸಪ್ರೇಟಾಗಿ ನಿನ್ನೆ ರಾತ್ರಿ ಕುದಿಸಿ ಇಟ್ಟಿದ್ದಾರೆ. ಈ ನೀರನ್ನೇ ಯೂಸ್ ಮಾಡಿಕೊಂಡು ಅವರು ಮಸಾಲ ರೆಡಿ ಮಾಡೋದಂತೆ. ಇದು ಅದಕ್ಕೆ ಹಾಂ ಹಾಂ ಅದೇ ರುಬ್ಬಬೇಕಾದ್ರೆ ಮಸಾಲೆ ಹಾಕಬೇಕಾದ್ರೆ ಇದನ್ನು ಹಾಕೋದು.
ರುಬ್ಬ ರುಬ್ಬಬೇಕು.
ಆಮೇಲೆ ಇವರು ಸಾಸಿವೆ ಹಾಕ್ತಾ ಇದ್ದಾರೆ ಒಂದು ಲೋಟ. ಇಷ್ಟು ಬೇಕಾ ಸಾಸಿವೆ?
ಬೋಡ ಇಪ್ಪಡು ಕಡಿಮೆ
ನಂಗೆ ಗೊತ್ತಿಲ್ಲ, ನಂಗೆ ಹೆಂಗೆ ಗೊತ್ತು, ನೀವಲ್ಲ ಮಾಡೋದು. ಬೇಡ ಅಷ್ಟು, ನೀವು ಯಾವಾಗಲೂ ಮಾಡ್ತೀರಲ್ಲ. ಸೊ ಇದನ್ನು ಹುರ್ಕೋತಾ ಇದ್ದಾರೆ. ಒಂದು ಲೋಟ, ಒಂದು ಮುಕ್ಕಾಲು ಲೋಟ ತಗೊಂಡು ಚೂರು ತೆಗೆದ್ರು. ಸೊ ಮುಕ್ಕಾಲು ಲೋಟ ಸಾಸಿವೆನ ಹುರ್ಕೋತಾ ಇದ್ದಾರೆ. ಅದಾದಮೇಲೆ ಚೆನ್ನಾಗಿ ಹುರ್ಕೋಬೇಕು ಇದನ್ನು. ಹುರ್ಕೊಂಡಾಯಿತು. ಅದಾದಮೇಲೆ ಇನ್ನೇನು ಹಾಕ್ತೀರಾ? ಅದು ಅಲ್ಲಿ ಕತ್ರಿ ಕತ್ರಿ
ಜೀರಿಗೆ ಜಾಸ್ತಿ.
ಮತ್ತು ಜೀರಿಗೆನಾ? ಜೀರಿಗೆನೂ ಅದರೊಳಗಡೆನೇ ಇದೆ. ಹಾಂ, ಸಾಕು ಒಂದು ಪ್ಯಾಕೆಟು.
ಜಾಸ್ತಿ ಆಗ್ತದೆ.
ಹಾಂ, ಇನ್ನೂ ಜೀರಿಗೆ ಹುರ್ಕೋತಾರೆ. ಸೊ ಅದೇ ಲೋಟಕ್ಕೆ ಮತ್ತೆ ಒಂದು ಲೋಟ ಹಾಕ್ತೀರಾ ಅಥವಾ ಮುಕ್ಕಾಲು ಲೋಟನ?
ಮುಕ್ಕಾಲು ಲೋಟ ಹಾಕ್ಬೇಕು,
ಮುಕ್ಕಾಲು ಲೋಟ ಸಾಸಿವೆ, ಮುಕ್ಕಾಲು ಲೋಟ ಜೀರಿಗೆ ಹುರ್ಕೊಳ್ಳೋದು.
ಚಿಕ್ಕ ಲೋಟ.
ಹ್ಞೂ, ಚಿಕ್ಕ ಲೋಟ. ಅದು ನಿಮಗೆ ಮಾವಿನಕಾಯಿ ಎಷ್ಟಿದೆ ಅದ್ರ ಮೇಲೆ ನೀವು ಸಾಮಾನು ಹಾಕೋಬೇಕು. ಸೊ ನಮ್ಮದು ಮಾವಿನಕಾಯಿ ಬಂದುಬಿಟ್ಟು ಉಪ್ಪಲ್ಲಿ ಹಾಕಿರೋ ಮಾವಿನಕಾಯಿ ನೋಡಿ ಎಷ್ಟಿದೆ ಅಂತ ತೋರಿಸ್ತೀನಿ ನಾನು. ನೋಡಿ, ಈ ಡಬ್ಬದಲ್ಲಿ ಫುಲ್ ಇತ್ತಾ? ಈ ಡಬ್ಬದಲ್ಲಿ ಫುಲ್ ಇತ್ತಲ್ಲ ನೋಡಿ, ಈ ಡಬ್ಬದಲ್ಲಿ ಫುಲ್ ಇತ್ತು ನೋಡಿ. ಎಷ್ಟು ದೊಡ್ಡ ಡಬ್ಬ, ಎಷ್ಟು ಲೀಟರ್ದು. ಸಣ್ಣ ಲೋಟದಲ್ಲಿ ಮುಕ್ಕಾಲು ಮುಕ್ಕಾಲು ಜೀರಿಗೆ ಮತ್ತು ಸಾಸಿವೆನ ತಕೊಂಡು ಹುರ್ಕೊಂಡ್ರು.
ಹ್ಞೂ,
ಅದಾದಮೇಲೆ ಇರಿ, ಹಾಂ ಹಾಂ
ಬೆಳ್ಳುಳ್ಳಿ ಚಿಕ್ಕ ಚಿಕ್ಕ ಪೀಸ್ ಮಾಡಿ ಹುರಿಬೇಕು, ಕೆಂಪು ಕದ್ದು.
ಅದು ನಿನ್ನೆ ಹುರ್ಕೊಂಡಿದ್ದೀರಲ್ಲ.
ಅಲ್ಲ, ಅದು ಈಗ ಸ್ವಲ್ಪ ಬಿಸಿ ತೋರಿಸಿ ಚೂರು.
ಓಕೆ, ನಿನ್ನೆ ಬೆಳ್ಳುಳ್ಳಿನ ಕಟ್ ಮಾಡಿಬಿಟ್ಟು ಹುರ್ಕೊಂಡಿದ್ರು. ಮತ್ತೆ ಈಗ ಮತ್ತೆ ಚೂರು ಬಿಸಿ ಮಾಡ್ಕೋತಾ ಇದ್ದಾರೆ. ಬಟ್ ಅದು ಜಾಸ್ತಿ ಹುರಿದೋಗಿಲ್ವಾ?
ಹಾಂ, ಇಲ್ಲ ಇಲ್ಲ, ಇದು ಹುಡಿ ಆಗಬೇಕು, ಇದು ಚೆನ್ನಾಗಿ ಕಾಯಬೇಕು.
ಹಾಗೆ ಹಿಂಗೆ. ಓಕೆ, ಸೊ ಇದನ್ನು ಇದನ್ನು ಹಾಂ ಹಾಂ ಕೇಂಡು ಕೇಂಡು ಪಾತಿರ್ಲಿ.
ಏನು ಪಾತ್ರೆ ಹೋಗಿ ಹಾಂ, ಚೆನ್ನಾಗಿ ಕಾಯಬೇಕು, ಕಂದು ಬಣ್ಣಕ್ಕೆ ಬರಬೇಕು.
ಹಾಂ, ಸೊ ನೀಟಾಗಿ ಹುರ್ಕೊಂಡ್ಬಿಟ್ಟು ಮತ್ತೆ ಒಟ್ಟಿಗೆ ರುಬ್ಬಬೇಕಾದ್ರೆ ಮಸಾಲಕ್ಕೆ ಹಾಕೋದು ಹಾಕೋದು ಇದನ್ನೆಲ್ಲ.
ಇದು ಹುಡಿ ಚಂದ ಪೌಡರ್ನಾಗಿ ಹುಡಿ ಆಗ್ತದೆ.
ಹ್ಞೂ ಹ್ಞೂ ಲೋ ಫ್ಲೇಮಲ್ಲಿ ಇಟ್ಕೊಂಡ್ರೆ ಒಳ್ಳೆಯದು.
ಬೆಳ್ಳುಳ್ಳಿ ಹಸಿ ಹಸಿ ಇರಬಾರ್ದು, ಎಲ್ಲ ಕಂದು ಬಣ್ಣಕ್ಕೆ ತಿರುಗಬೇಕು.
ಹ್ಞೂ ಹಾಂ ಹಾಂ
ಇಲ್ಲದಿದ್ದರೆ ಉಪ್ಪಿನಕಾಯಿಯಲ್ಲಿ ಫಂಗಸ್ ಬೂಸ್ಟ್ ಹಿಡಿಯುತ್ತೆ.
ಓಕೆ, ಬೂಸ್ಟ್ ಹಿಡಿಯುತ್ತಂತೆ. ಬೆಳ್ಳು ಬೆಳ್ಳುಳ್ಳಿ ನೀಟಾಗಿ ಫ್ರೈ ಆಗಿಲ್ಲ ಅಂದರೆ ಉಪ್ಪಿನಕಾಯಿ ಮಾಡಿದ ಮೇಲೆ ಅದರಲ್ಲಿ ಫಂಗಸ್ ಹಿಡಿಯುತ್ತಂತೆ. ಅದಕ್ಕೋಸ್ಕರ ಎಲ್ಲನೂ ನೀಟಾಗಿ ಹುರ್ಕೋಬೇಕು. ಹುಡಿ ಆಗಬೇಕಲ್ವ, ಅದಕ್ಕೋಸ್ಕರ ಬೇವು ಸೊಪ್ಪನ್ನು ಹುರ್ಕೋಬೇಕು ನೀಟಾಗಿ.
ಪರಿಮಳ ಬರಲಿಕ್ಕೆ, ಪರಿಮಳ ಪರಿಮಳ ಬರಲಿಕ್ಕೆ.
ಹಾಂ
ಬೆಳ್ಳುಳ್ಳಿ, ಸಾಸಿವೆ, ಜೀರಿಗೆ, ಬೇಸೊಪ್ಪು ಮಿಕ್ಸಿ ಜಾರಿಗೆ ಹಾಕಿ ಚೆನ್ನಾಗಿ ಹುಡಿ ಮಾಡಬೇಕು.
ಹಾಂ ಹ್ಞೂ ಹಾಂ ರುಬ್ಬೋ ಹುಡಿ ಆಗಬೇಕು, ನೀರು ಹಾಕ್ಲಿಕ್ಕಿಲ್ಲ.
ರುಬ್ಬ ಹುಡಿ, ನೀರು ಹಾಕಿ ನೀರು ಹಾಕಲಿಕ್ಕಿಲ್ಲ, ಅದು ಹುಡಿ ಆಗಬೇಕು.
ಹುಡಿ ಹುಡಿ ಆಗಬೇಕು, ಪೌಡರ್ ಥರ.
ಮತ್ತೆ ಬೇಕಾದರೆ ನೀರು ಹಾಕಿ ರುಬ್ಬಬೇಕು.
ಹ್ಞೂ ಹ್ಞೂ ಇದೆಯಾ?
ಮೆಣಸಿನ ಹುಡಿ ಮಾಡಿಟ್ಟಿದ್ದೇನೆ.
ಹಾಂ
ಇನ್ನು ರುಬ್ಬುವಾಗ ಎಲ್ಲ ಸಾಂಬಾರು ನೀರು ಹಾಕಿ ಉಪ್ಪಿನ ನೀರಲ್ಲಿ ರುಬ್ಬಬೇಕು.
ಹ್ಞೂ ಹಾಂ ಹ್ಞೂ ಸರಿ. ಹುಡಿ ಆಯಿತಾ?
ಬೇವು ಸೊಪ್ಪು, ಬೆಳ್ಳುಳ್ಳಿ ಎಷ್ಟು ಚೆನ್ನಾಗಿ ಹುಡಿ ಆಗ್ತದೆ.
ಹಾಂ. ಓ ಬೇ ಹಾಲು ಎರಡು ಬೇವು ಸೊಪ್ಪು.
ನಾನು ಹೊತ್ತಿಗೆ ಹುಡಿ ಮಾಡಿದೆ. ಬೇವು ಸೊಪ್ಪು, ಬೆಳ್ಳುಳ್ಳಿ ಅದು ಹುಡಿ ಮಾಡಿದೆ ಒಟ್ಟಿಗೆ ಇಲ್ಲ.
ಹಾಂ, ಮತ್ತು ಜೀರಿಗೆ ಎಲ್ಲ ಒಟ್ಟಿಗೆ ಇದೆಯಾ?
ಇದು ಜೀರಿಗೆ, ಸಾಸಿವೆ,
ಹಾಂ ಹಾಂ, ಎಲ್ಲ ಒಟ್ಟಿಗೆ ಎಲ್ಲ ಹುಡಿ ಆಯಿತಾ?
ಹಾಂ ಇದು ಹುಡಿ ಆಯಿತು.
ಹಾಂ ಹಾಂ,
ಇನ್ನು ಮೆಣಸಿನಕಾಯಿ ರುಬ್ಬಿ ಇದಕ್ಕೆ ಹಾಕಿ ಕಲಸಬೇಕು.
ಮೆಣಸಿನಕಾಯಿ ಎಲ್ಲಿದೆ?
ಉಂಟುಂಟು, ಅದು ರುಬ್ಬಬೇಕು.
ಅದು ಹುಡಿ ಅಲ್ವಾ, ಅದನ್ನೆಂತ ರುಬ್ಬುದು?
ರುಬ್ಬ ಅಂಟೋರುಡು.
ಹಾಂ
ಇದು ಬೇವು ಬೆಳ್ಳುಳ್ಳಿ ಇಷ್ಟು ಚೆನ್ನಾಗಿ ಹುಡಿ ಆಗ್ತದೆ.
ಹಾಂ ಸರಿ. ಹಾಂ ನೋಡಿ, ಆಗ ನಾವು ರೋಸ್ಟ್ ಮಾಡ್ಕೊಂಡ್ವಿ ಅಲ್ಲ, ಅದು ಇದ್ರ ಅದು ಹುಡಿ ನೋಡಿ, ಈ ಥರ ಹುಡಿ ಆಗಬೇಕು ನೋಡಿ. ನೋಡಿ ಈ ಥರ ನೀಟಾಗಿ ಹುಡಿ ಆಗುತ್ತೆ ನೋಡಿ, ನೀರು ಹಾಕಲಿಕ್ಕಿಲ್ಲ ಈಗ. ಹ್ಞೂ ಸರಿ ಆಯ್ತು, ಇದು ಕನ್ಫ್ಯೂಸ್ ಆಗುತ್ತೆ ಇಲ್ಲಾಂದರೆ. ಆಮೇಲೆ
ಇನ್ನು ಮೆಣಸಿನಕಾಯಿ ಮೆಣಸಿನಕಾಯಿ ರುಬ್ಬಿ ಹುಡಿ, ಮೆಣಸಿನ ಹುಡಿ ಇದ್ದೆ ಅದನ್ನು ರುಬ್ಬಿ ಹಾಕಬೇಕು.
ಮೆಣಸಿನಕಾಯಿ ಅಲ್ಲ, ಮೆಣಸಿನ ಹುಡಿ ಇದೆ. ಹಾಂ
ಅದಕ್ಕೆ ಉಪ್ಪಿ ನೀರಲ್ಲಿ ರುಬ್ಬಿ ಹಾಕಬೇಕು.
ಹಾಂ ಸರಿ. ಹಾಂ ಹಾಕ್ಕೊಂಡು ನೋಡಿ.
ಹಾಂ, ಮೆಣಸಿನ ಹುಡಿ ಹಾಕಿ ರುಬ್ಬಬೇಕು ಆ ಉಪ್ಪಿ ನೀರಿಗೆ.
ಹಾಂ ಹಾಂ, ಅದೆಲ್ಲ ಹಾಕ್ತೀರಾ?
ಹ್ಞೂ, ಎಲ್ಲ ಬುಜ್ಜಿ. ಹಾಂ ಹಾಂ ಹಾಂ, ನಾನು ಬುಡ್
ಎಷ್ಟು ಬೇಕೋ ಅಷ್ಟು ಹಾಕೊಳ್ಳೋದು. ಏನು ಮಾಡ್ತಾ ಇದ್ದೀರಾ?
ಮೆಣಸು ರುಬ್ಬಿ ಹಾಕಿದೆ.
ಇಷ್ಟು ಹಾಕಿದ್ದೀರಾ ರುಬ್ಬಿ, ಮತ್ತೆ ರುಬ್ತಾ ಇದ್ದೀರಾ?
ಹ್ಞೂ, ಇಲ್ಲ ಸಾಕು ಸಾಕು.
ಮತ್ತೆ ಅಷ್ಟೇ. ಹಾಂ ಹಾಂ ಹಾಂ
ಅದನ್ನು ಚೆನ್ನಾಗಿ ಕಲಸಿ ಕಲಸಬೇಕು.
ಹಾಂ, ಮಿಕ್ಸ್ ಮಾಡಬೇಕು ಹೋಗಬೇಕು.
ಹಾಂ, ಮಿಕ್ಸ್.
ಅದರಲ್ಲಿ ಮೆಣಸಿನ ಹುಡಿಯಲ್ಲಿ ಯಾವುದೆಲ್ಲ ಇದೆ? ಎರಡು ಮಿಕ್ಸ್ ಇದೆಯಾ, ಖಾರದ್ದು ಮತ್ತು ಮತ್ತೆ?
ಇಲ್ಲ ಇಲ್ಲ ಇಲ್ಲ, ಊರಿನ ಮೆಣಸು ಮಾತ್ರ,
ಓಕೆ, ಊರಿದ್ದು ಮೆಣಸು ಮಾತ್ರ, ಖಾರದ ಮೆಣಸು ಮಾತ್ರ ಇರೋದು ಇದರಲ್ಲಿ.
ಉದ್ದದ ಮೆಣಸಿಲ್ಲ.
ಉದ್ದದ ಮೆಣಸು ಇಲ್ಲ ಅಂತೆ, ಅದು ಸಣ್ಣ ಮೆಣಸು ಬರುತ್ತಲ್ಲ ಖಾರದ್ದು, ಅದು ಮಾತ್ರ ಇರೋದು ಇದರಲ್ಲಿ.
ಸೊ ಅದೇ ನೀರಲ್ಲಿ ಎಲ್ಲ ಮಿಕ್ಸ್ ಮಾಡ್ತಾ ಇದ್ದಾರೆ, ಬೇರೆ ಎಕ್ಸ್ಟ್ರಾ ನೀರು ಹಾಕುವಂಗಿಲ್ಲ. ಮಾವಿನಕಾಯಲ್ಲಿ ನೀರಿರುತ್ತಲ್ಲ ಉಪ್ಪಲ್ಲಿ ಹಾಕಿರ್ಬೇಕಾದ್ರೆ, ಆ ನೀರನ್ನು ಕುದಿಸಿರೋ ನೀರು ಇದು. ಮಾವಿನಕಾಯಿ ನೀರು ನೀವು ಉಪ್ಪೆಲ್ಲ ಹಾಕಿರ್ತೀರಲ್ಲ, ಅದರಲ್ಲಿ ತುಂಬ ನೀರಿಲ್ಲ ಅಂದರೆ, ಬೇಕಾದಷ್ಟು ನೀರಿಲ್ಲ ಅಂದರೆ, ನೀವು ಈಗ ಮಾವಿನಕಾಯಲ್ಲಿ ಎಷ್ಟು ನೀರಿರುತ್ತೋ ಅದೇ ನೀರಿಗೆ ಬೇಕಂದರೆ ನೀವು ನೀರು ಹಾಕೊಂಡು ಚೂರು ಉಪ್ಪು ಹಾಕೊಂಡು ಕುದಿಸ್ಬಿಡಿ. ಇಲ್ಲ ಅಂದರೆ ನೀವು ಖಾಲಿ ಆಯಿತು ಇದರಲ್ಲಿ ಅಂದರೆ ಸಪ್ರೇಟಾಗಿ ಚೂರು ನೀರು ತಗೊಂಡು ಅದಕ್ಕೆ ಉಪ್ಪು ಹಾಕಿ ಕುದಿಸಿ ಮತ್ತೆ ಬೇಕು ಅಂದರೆ ಇದಕ್ಕೆ ಹಾಕೋಬೋದು. ಬಟ್ ನೀವು ಕುದಿಸಿ ಉಪ್ಪಲ್ಲಿ ಉಪ್ಪು ನೀರನ್ನು ಕುದಿಸಿನೇ ಇದಕ್ಕೆ ಮಿಕ್ಸ್ ಮಾಡಬೇಕು. ನಾರ್ಮಲ್ ಕೋಲ್ಡ್ ವಾಟರನ್ನು ಯೂಸ್ ಮಾಡುವಂಗಿಲ್ಲ. ಕುದಿಸಿ ಅದಕ್ಕೆ ಉಪ್ಪು ಹಾಕಿ ಕುದಿಸಿನೇ ಇದಕ್ಕೆ ಯೂಸ್ ಮಾಡಬೇಕು. ಇಲ್ಲ ಅಂದರೆ ಫಂಗಸ್ ಹಿಡಿಯುತ್ತಂತೆ ಉಪ್ಪಿನಕಾಯಲ್ಲಿ.
ಹ್ಞೂ.
ಇನ್ನೇನು?
ಮಾವಿನಕಾಯಿಯನ್ನು ರುಬ್ಬಿದ ಅದೇ ಅದು ಉಪ್ಪಿನ ನೀರ್ದಲ್ಲ ಒಂದು.
ಹಾಂ, ಅಲ್ಲಿ ಅದ್ರಲ್ಲಿ ನೀರು ಇಳ್ತಲ್ಲ, ಏನಾಗಲ್ವಾ?
ಹ್ಞೂ.
ಹ್ಞೂ. ಸೊ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಈ ಮಾವಿನಕಾಯಿ ಇದೆಯಲ್ಲ, ಅದನ್ನು ಉಪ್ಪು ನೀರಲ್ಲಿ ಎಷ್ಟು ದಿನ ಇಡಬೇಕು?
ಅದು ನಮಗೆ ಪುರ್ಸೊತ್ತಿದ್ದಾಗೆ ಒಂದು ಹತ್ತು ದಿವಸ.
ಆದ್ರೂ ಮಿನಿಮಮ್ ಎಷ್ಟು ಇಡ್ ದಿನ ಇಟ್ಕೋಬೇಕು? ಹತ್ತು ದಿವಸ ಮಿನಿಮಮ್ ಇಟ್ಕೋಬೇಕಲ್ಲ, ಇಟ್ಕೋಬೇಕಾ?
ಹ್ಞೂ
ಓಕೆ. ಈ ಮಾವಿನಕಾಯಿಯನ್ನು ಉಪ್ಪು ನೀರಲ್ಲಿ ಒಂದು ಮಿನಿಮಮ್ ಟೆನ್ ಡೇಸ್ ಇಡಬೇಕಂತೆ, ಟೆನ್ ಟು ಫಿಫ್ಟೀನ್ ಡೇಸ್. ಅದಕ್ಕೆ ಉಪ್ಪಿನಕಾಯಿ ತಿನ್ನಬಾರ್ದು ಅಂತ ನಾನು ಹೇಳ್ತಾ ಇದ್ದೀನಿ, ಆದರೂ ಅವ್ರು ತಿಂತಾರೆ. ಆಯಿತಾ?
ಹ್ಞೂ, ಇಷ್ಟೇ.
ಇಷ್ಟೇ. ಚೂರು ನಂಗೆ ಕೊಡಿ ಟೇಸ್ಟ್ ಮಾಡೋಕ್ಕೆ. ಓ, ತುಂಬ ಜಾಸ್ತಿ ಆಯ್ತಿದು.
ಹ್ಞೂ, ಇತ್ತೆ ಇತ್ತೆ ಮುಟ್ಟುಡು
ಹ್ಞೂ ಹ್ಞೂ ಅಶೋಕದನು. ಹಾಂ ಹಾಂ, ಚೂರು ಇಪ್ಪುಡ ಅನ್ನೋದಾ?
ಒಂತೆ ಹೊರ್ತು ಇಂಚೆ ನಿಪ್ಪಡ. ಹಾಂ, ನೀರು ನೀರು ಕೂಟ್ ನೀರು ಕೂಟಡ.
ಸಖತ್ತಾಗಿದೆ. ಬೇಡ ಬೇಡ, ನೀರು ಬೇಡ. ಯಾಕೆ ನೀರು ನೀರು ನೀರಾದರೆ ಇದು ಚೆನ್ನಾಗಿಲ್ಲ. ನೀರು ಬಿಡಲ್ವ ಇನ್ನದು?
ನೀರು ಉಡು ಬುಜ್ಜಿ.
ಬೇಡ, ಸಾಕು, ನೀರು ಸಾಕು. ಸಖತ್ತಾಗಿದೆ.